ಸಾಯಿರಾಮ್. ಆತ್ಮೀಯ ವೀಕ್ಷಕ ಬಾಂಧವರಿಗೆಲ್ಲ ಇವತ್ತಿನ ಜೀವನಾಮೃತ ಕಾರ್ಯಕ್ರಮಕ್ಕೆ ಸ್ವಾಗತ, ಸುಸ್ವಾಗತ. ವೀಕ್ಷಕರೇ, ಇವತ್ತು ಭಾಳ ಮುಖ್ಯವಾಗಿರುವಂಥ ಸಬ್ಜೆಕ್ಟು, ಟಾಪಿಕ್ ತೊಗೊಂಡಿದ್ದೀನಿ ಇವತ್ತಿನ ಸಂಚಿಕೆಯಲ್ಲಿ. ಏನಪ್ಪ ಅಂತಂದರೆ, ಈ ಕಲಿಯುಗದಲ್ಲಿ ನಮಗೆ ಫ್ರೆಂಡ್ಸ್ ಇರ್ತಾರೋ ಇಲ್ವೋ ಗೊತ್ತಿಲ್ಲ, ಆದರೆ ಶತ್ರುಗಳು ಇದ್ದೇ ಇರ್ತಾರೆ. ನನ್ನ 48 ವರ್ಷದ ಅನುಭವದ ಆಧಾರದ ಮೇಲೆ ಹೇಳೋದಾದರೆ, ಒಂದು ಜಾತಕಕ್ಕೆ ಒಂದು ಆತ್ಮ, ಅದು ಹೆಣ್ಣಾಗಲಿ ಗಂಡಾಗಲಿ, ಒಂದು ಆತ್ಮಕ್ಕೆ ಒಂದು ಸ್ನೇಹಿತ ಸ್ನೇಹಿತೆ ಇಲ್ಲ ಅಂದ್ರೂ ಒಂದಂತೂ ಶತ್ರು ಇದ್ದೇ ಇರ್ತಾನೆ, ಒಬ್ಬ ಶತ್ರು ಇರ್ತಾನೆ. ಕಲಿಯುಗದಲ್ಲಿ ಇದು ಟ್ರೈನಿಂಗ್ ಕೊಡ್ದೇನೆ ತನಗೆ ತಾನೇ ಸ್ವಾಭಾವಿಕವಾಗಿ ಆಗುವಂಥದ್ದು. ಶತ್ರುಗಳನ್ನು ಸೃಷ್ಟಿ ಮಾಡೋದು ಶಕ್ತಿ ಕಲಿಯುಗದಲ್ಲಿ ಜಾಸ್ತಿ ಇದೆ ಅಂತ. ಕೃತಯುಗದಲ್ಲಿ ಅಂದರೆ ಸತ್ಯಯುಗದಲ್ಲಿ ಒಂದು ಆತ್ಮ, ಒಂದು ಮಗು ಹುಡ್ತು ಅಂದರೆ ಅದು ಹೆಣ್ಣಾಗಲಿ ಗಂಡಾಗಲಿ ಸಾವಿರಾರು ಜನ ಸ್ನೇಹಿತರು ಇರ್ತಿದಂತೆ. ಸ್ನೇಹಿತರು, ಒಂದು ಆತ್ಮಕ್ಕೆ ಅಷ್ಟೊಂದು ಜನ ಸ್ನೇಹಿತರು, ಫ್ರೆಂಡ್ಸು. ತ್ರೇತಾಯುಗದಲ್ಲಿ ಅಂದರೆ ರಾಮ ಹುಟ್ಟಿದಂಥ ಯುಗದಲ್ಲಿ ಒಬ್ಬನಿಗೆ ಕಡೆ ಪಕ್ಷ 21 ಜನ ಶತ್ರುಗಳು ಇರ್ತಿದ್ರಂತೆ. 21, ಒಂದು ಆತ್ಮಕ್ಕೆ 21 ಶತ್ರುಗಳು ಅಂತೇಳಿ. ಅಂದರೆ ಸ್ನೇಹಿತರ ಸಂಖ್ಯೆ ಕಮ್ಮಿ ಆಯಿತು, ಶತ್ರು ಜಾಸ್ತಿ ಆಯಿತು. ದ್ವಾಪರ ಯುಗದಲ್ಲಿ ಕೃಷ್ಣ ಹುಟ್ಟಿದಾಗ ಒಂದು ಆತ್ಮ, ಒಂದು ಮಗು ಹುಡ್ತು ಅಂತಂದರೆ ಹೆಣ್ಣಾಗಲಿ ಗಂಡಾಗಲಿ, ಅದು ಬೆಳೀತಾ ಬೆಳೀತಾ ಬೆಳೆದು ಸಾಯೋ ತನಕ ಒಂದು ಮಗುಗೆ, ನಾನು ಸ್ನೇಹಿತರ ಬಗ್ಗೆ ಹೇಳಕ್ಕೆ ಹೋಗ್ತಿಲ್ಲ ಈಗ, ಕಡೆ ಪಕ್ಷ ಇಲ್ಲ ಅಂದ್ರೂ 150 ಜನ ಶತ್ರುಗಳು ಇದ್ರಂತೆ ದ್ವಾಪರದಲ್ಲಿ. ದ್ವಾಪರ ಯುಗದಲ್ಲಿ ಒಂದು ಆತ್ಮಕ್ಕೆ 150 ಜನ ಶತ್ರುಗಳು ಕನೆಕ್ಟ್ ಆಗ್ತಿರಂತೆ ಬದುಕಿರೋ ತನಕ. ಈ ಕಲಿಯುಗದಲ್ಲಿ, ಈಗ ಈ ಕಲಿಯುಗದಲ್ಲಿ ಒಂದು ಮನುಷ್ಯನಿಗೆ ಅವನ ಆಫೀಸಲ್ಲಿರ್ಬೋದು, ವ್ಯಾಪಾರ ಮಾಡೋ ಸ್ಥಳದಲ್ಲೇ ಇರ್ಬೋದು, ಮನೆ ಒಳಗೆ ಇರ್ಬೋದು, ಕುಟುಂಬದಲ್ಲಿ, ಸಂಬಂಧಿಕರಲ್ಲಿ, ಎಲ್ಲ ತಗೊಂಡ್ರೆ ಒಂದು ಆತ್ಮಕ್ಕೆ ಕಡೇ ಪಕ್ಷ 200ರಿಂದ 250 ಜನ ಶತ್ರುಗಳು ಸಿಗ್ತಾರಂತೆ ಅವ್ನು ಬದುಕಿ ಸಾಯೋಷ್ಟೊಳಗೆ. ನಾನು ಇದನ್ನು ಒಂದು ಸ್ವಲ್ಪ ಲೆಕ್ಕ ಹಾಕ್ತಾ ಕೂತೆ, ನಾನು ಇದು ಕರೆಕ್ಟಾ ಇಲ್ವಾ ಅಂತೇಳಿ. ನನಗೆ ತಿಳುವಳಿಕೆ ಬಂದಾಗಿಂದ, ನಾನು ಓದೋ ಏಜಿಂದ, ನನಗೆ ಪ್ರಪಂಚ ಜ್ಞಾನ ಬಂದಾಗಿಂದ ಇವತ್ತಿನವರೆಗೂ ನಾನು ಲೆಕ್ಕ ಹಾಕಿದಾಗ ನನಗಿಲ್ಲ ಅಂದ್ರೂ 2850 ಜನ ಶತ್ರುಗಳಿದ್ದಾರೆ ನೋಡಿ. ನನಗೆ ಕಣ್ಮುಂದೆ ಕಾಣುವಂಥದ್ದು ನನಗೆ 2850 ಜನ ನನಗೆ ಕಣ್ಣು ಮುಂದೆ ಇರುವಂಥದ್ದು. ನನಗೆ ತಿಳುವಳಿಕೆ ಬಂದಾಗಿಂದ ಈ ಏಜ್ವರೆಗೂ ನನಗೆ 2850 ಜನ ಶತ್ರುಗಳು, ಪ್ರತಿಸ್ಪರ್ಧಿಗಳು, ನನಗೆ ಕಾಂಪಿಟೇಟರ್ಸು ಒಂದು 20ರಿಂದ 30 ಜನ ನನಗೆ ಕಾಂಪಿಟೇಟರ್ ಇದ್ದಾರೆ. ನನಗೆ ಆಶ್ಚರ್ಯ ಆಯ್ತು, ಇಷ್ಟು ಜನ ಶತ್ರು ನನ್ನ ಜೀವನದಲ್ಲಿ ಬಂದೋದ್ರ, ಶತ್ರುಗಳಾದರೂ ಬಿಟ್ಟೋದ್ರು, ಶತ್ರುಗಳಾಗಿ ಇನ್ನೂ ಇದ್ದಾರೆ. ಈಗಿನ ಅವ್ರ ನಡೆ ನುಡಿ ಹಾವ ಭಾವ ನೋಡಿದ್ರೆ ಇವತ್ತಿನ ನನ್ನ ಜೊತೆ ಇರೋರು ಮುಂದಕ್ಕೆ ಶತ್ರುಗಳಾಗ್ತಾರೆ. ಇದನ್ನೆಲ್ಲ ತಗೊಂಡಾಗ ನನಗೆ 2850 ಜನ ಶತ್ರುಗಳು ನನ್ನ ಅಕೌಂಟಲ್ಲಿ ಇದ್ದಾರೆ. ಈಗ ಒಂದು ದಿನ ಕೂತ್ಕೊಂಡು ಯೋಚನೆ ಮಾಡಿದೆ, ನನಗೆ ತಿಳುವಳಿಕೆ ಬಂದಾಗ ಸ್ಕೂಲ್ಗೆ ಹೋದಾಗಿಂದ, ಅಂದರೆ ಹೈಸ್ಕೂಲಿಂದ ಹಿಡಿದು, ಹೈಸ್ಕೂಲಲ್ಲೇ ನಂಗೆ ಶತ್ರು, ಹಿಂದ್ಗಡೆ ಬೆಂಚಲ್ಲೊಬ್ಬ ಗಲಾಟೆ ಮಾಡುವ ಅವ್ನು ತೊಂದರೆ ಕೊಡ್ತಿದ್ದ, ಮುಂದ್ಗಡೆ ಒಂದು ಬೆಂಚಲ್ಲೊಬ್ಬ, ಅವಾಗೆಲ್ಲ ಹುಡುಗಾಟ ಸ್ಕೂಲಲ್ಲಿ, ಕಾಲೇಜಲ್ಲಿ. ನಾನು ಇಂಜಿನಿಯರಿಂಗ್ ಮಾಡುವಾಗ, ನಾನು MS ಮಾಡುವಾಗ, ಶತ್ರು ಅಂದ್ರೇನು? ನಮಗೆ ಮಾಡೋ ಕೆಲಸಕ್ಕೆ ಅಡ್ಡಿ ಮಾಡೋರನ್ನ ಶತ್ರು ಅಂತ ಕರೀತಾರೆ. ನಾನು ಮಾಡೋ ಕೆಲಸಕ್ಕೆ ಅಡ್ಡಿ ಪಡಿಸಿದ್ರೆ ಅವನು ಶತ್ರು ಅಂತ ಹೇಳುವಂಥ ಶಾಸ್ತ್ರ. ಪ್ರತಿಸ್ಪರ್ಧಿಗಳು, ನಾನು ಮಾಡೋ ಕೆಲಸಕ್ಕೆ ಇನ್ನೊಬ್ಬ, ನಾನು ಮಾಡೋದನ್ನೇ ಇನ್ನೊಬ್ಬ ಮಾಡೋಕ್ಕೆ ಶುರು ಮಾಡ್ಕೊತಾನೆ. ನಾನು ಮಾಡ್ತಾ ಇರುವಂಥ ಕೆಲಸ, ಈಗ ನಾನೊಂದು ಚಿನ್ನ ಬೆಳ್ಳಿ ವ್ಯಾಪಾರ ಮಾಡ್ತೇನೆ, ನನಗೆ ಪ್ರತಿಸ್ಪರ್ಧಿ ಇನ್ನೊಬ್ಬ ಕಾಂಪಿಟೇಟ್ರು ನನ್ನ ಮುಂದೆನೇ ಅಂಗಡಿ ಓಪನ್ ಮಾಡ್ತಾನೆ. ನಾನು ಬಟ್ಟೆ ಅಂಗಡಿ ಓಪನ್ ಮಾಡಿದ್ದೀನಿ, ನಾನು ಪಕ್ಕದಲ್ಲೋ ಅಥವಾ ಈ ಕಡೆಯಲ್ಲೋ ಅಥವಾ ಮುಂದ್ಗಡೆ ಇನ್ನೊಬ್ಬ ಬಟ್ಟೆ ಅಂಗಡಿ ಓಪನ್ ಮಾಡ್ತಾನೆ. ನನಗೆ ಇನ್ನೊಬ್ಬ ಪ್ರತಿಸ್ಪರ್ಧಿ, ಕಾಂಪಿಟೇಟರ್, ನನ್ನ ಸೋಲ್ಸಕ್ಕೆ. ಶತ್ರು ಅಲ್ಲ ಅವನು, ಪ್ರತಿಸ್ಪರ್ಧಿ ಶತ್ರು ಅಲ್ಲ, ನನ್ನ ಮುಂದೆ ನನ್ನ ಸೋಲ್ಸಕ್ಕೆ. ಶತ್ರು ಅಂದರೆ ನನ್ನ ಮಾಡೋ ಕೆಲಸಕ್ಕೆ ತೊಂದರೆ ಕೊಡೋದು ಶತ್ರು. ಅದರಿಂದ ಇವತ್ತು ಕಲಿಯುಗದಲ್ಲಿ ನಮಗೆ ಕಾಂಪಿಟೇಟರು ಇರ್ತಾರೆ, ಶತ್ರುಗಳು ಇರ್ತಾರೆ. ಇವರಿಂದ ನಮಗೆ ಮಾನಸಿಕವಾಗಿ, ದೈಹಿಕವಾಗಿ ಎಲ್ಲ ರೀತಿಯಲ್ಲೂ ತೊಂದರೆಗಳಾಗ್ತಾ ಇದೆ. ಹೀಗಾಗಿ ನಾವು ಅಂದ್ಕೊಂಡಾಗೆ ನಾವು ಬೆಳೆಯೋಕ್ಕಾಗ್ತಿಲ್ಲ, ನಾವು ಅಂದ್ಕೊಂಡಾಗೆ ಕೊಡೋಕ್ಕಾಗ್ತಿಲ್ಲ, ನಾವು ಅಂದ್ಕೊಳ್ಳೋ ರೀತಿ ಪ್ರಕಾರ ನಾವು ಪಡ್ಕೊಳ್ಳೋಕ್ಕಾಗ್ತಿಲ್ಲ. ಆದ್ದರಿಂದ ಪ್ರತಿಸ್ಪರ್ಧಿಗಳು ಜಾಸ್ತಿ ಆಗ್ತಿದ್ದಾರೆ ಈ ಕಲಿಯುಗದಲ್ಲಿ. ಅದಕ್ಕಿಂತ ನನಗಿಬ್ಬರು ಕಾಂಪಿಟೇಟರ್ ಅಂದರೆ ನಾನು ತುಂಬ ಚೆನ್ನಾಗಿ ಹಾಡ್ತೀನಿ ಅಂದರೆ ನನಗೆ ಇನ್ನೊಬ್ಬ ಪ್ರತಿಸ್ಪರ್ಧಿ ನನಗಿಂತ ಚೆನ್ನಾಗಿ ಆಡ್ತಾನೆ. ನನಗೆ ಪ್ರೋಗ್ರಾಮೇ ಸಿಗಬಾರ್ದು, ಅವನಿಗೆ ಪ್ರೋಗ್ರಾಮ್ ಸಿಗಬೇಕು, ಆ ರೀತಿ ಕಾಂಪಿಟೇಷನ್ ಮಾಡ್ತಾನೆ. ನಾನು ತುಂಬ ಚೆನ್ನಾಗಿ ಆ್ಯಕ್ಟಿಂಗ್ ಮಾಡ್ತೀನಿ ಅಂತಂದರೆ ಇನ್ನೊಬ್ಬ ಆ್ಯಕ್ಟ್ರ್ ಬರ್ತಾನೆ ನನಗೆ ಕಾಂಪಿಟೇಟ್ರಾಗಿ. ನಾನು 10 ರೂಪಾಯಿಗೆ ವ್ಯಾಪಾರ ಮಾಡಿದ್ರೆ ಅವನು 8 ರೂಪಾಯಿಗೆ ವ್ಯಾಪಾರ ಮಾಡ್ತಾನೆ, ಜನ ಅಲ್ಗೋಗ್ಲಿ ಅಂತ. ನಾನು ತುಳಿಬೇಕಷ್ಟೇ ಅವನು. ಶತ್ರು ಅಂದರೆ ನಾನು ಎಳ್ಳೇಬಾರ್ದು, ಎಳ್ಗೆನೇ ಆಗಬಾರ್ದು, ಮಾಡಲೇಬಾರ್ದು, ಸರ್ವನಾಶ ಆಗ್ಬಿಡ್ಬೇಕು, ಆ ಥರದ್ದು ಶತ್ರು ಅಂತಾರೆ. ಅದಕ್ಕೆ ಶತ್ರು ಬೇರೆ, ಪ್ರತಿಸ್ಪರ್ಧಿ ಬೇರೆ, ಕಾಂಪಿಟೇಟರೇ ಬೇರೆ, ಎನಿಮೀಸೇ ಬೇರೆ. ಇವತ್ತಿನ ಸಮಾಜದಲ್ಲಿ ಇವೆರಡು ಮಿಕ್ಸ್ ಆಗಿ ಬೆಳೀತಾ ಇದೀವಿ ನಾವು. ಇಂಥ ವಾತಾವರಣದಲ್ಲಿ ನಾವು ಬೆಳೀತಾ ಇದ್ದೀವಿ. ಅದರಿಂದ ಸತ್ಯಯುಗದಲ್ಲಿ ಇದ್ದಂಥ ಒಂದು ರುಚಿ, ಆ ಒಂದು ವಾತಾವರಣ, ಆಗ ಇದ್ದಂಥ ಒಂದು ಏನು ಬದುಕಿನ ಒಂದು ಕ್ವಾಲಿಟಿ ಈ ಕಲಿಯುಗದಲ್ಲಿ ಇಲ್ಲ. ಈ ಆಸ್ಟ್ರಾಲಜಿ ಇನ್ನೊಬ್ಬ ಆಸ್ಟ್ರಾಲಜಿ ಕಾಂಪಿಟೇಟರು, ಆ ಆಸ್ಟ್ರಾಲಜಿ ಹೇಳ್ತಾನೆ lakshmi srinivas ಸರಿ ಇಲ್ಲ, ಅವನಿಗೇನು ಗೊತ್ತಿಲ್ಲ, ಅವನಿಗೆ ಬರಬೇಡಿ ಹೋಗಬೇಡಿ ಅಂತೆಲ್ಲ ಹೇಳ್ತಾನೆ. ಅಂದರೆ ನನ್ನ ಮೇಲೆ ವಿರೋಧ ಮಾಡ್ತಾನೆ. ನೋಡಿ, ಕಾಂಪಿಟೇಟರ್ಸು ಇದ್ದರೆ ಹೆಲ್ತಿ ಕಾಂಪಿಟೇಟರ್ಸು. lakshmi srinivas, ನೀನು ಇವತ್ತು ಒಂದು ಪ್ಯಾಂಟ್ ಮಾರಿದೆ, ಎಷ್ಟಕ್ಕೋ 500 ರೂಪಾಯಿಗೆ ಒಂದು ಪ್ಯಾಂಟ್ ಕೊಟ್ಟೆ, ನಾನು 480 ರೂಪಾಯಿ ಪ್ಯಾಂಟ್ ಕೊಡ್ತಾಯಿದ್ದೀನಿ. ಈಗ ನೀವು ಬೆಂಗಳೂರಿನಲ್ಲಿ ನೋಡಿದ್ರೆ ಈ ಒಂದೇ ಲೈನ್ 10 ಮೊಬೈಲ್ ಶಾಪ್ಗಳಿವೆ ನಾನು ಅಬ್ಸರ್ವ್ ಮಾಡಿರೋ ಪ್ರಕಾರ. ನೀವು ಅವೆನ್ಯೂ ರೋಡು ಅಲ್ಲೆಲ್ಲ ಹೋದರೆ ಒಂದೇ ಐಟಮ್ ಮಾಡೋರು ಗಲ್ಲಿ ಗಲ್ಲಿ ಇರ್ತಾರೆ, ಬಟ್ ಎಲ್ರಿಗೂ ವ್ಯಾಪಾರ ಆಗುತ್ತೆ. ಕಾಂಪಿಟೇಷನ್ನು ಇರಬೇಕು, ಹೆಲ್ತಿಯಾಗಿರಬೇಕು ಅಂತ ನಾನು ಹೇಳ್ತೀನಿ. ಅವನು ಫಸ್ಟ್ ರ್ಯಾಂಕ್ ಬರಬೇಕು ಅಂತ ಓದ್ತಾನೆ, ಇನ್ನೊಬ್ಬನು ಫಸ್ಟ್ ರ್ಯಾಂಕ್ ಬರಬೇಕು ಅಂತ ಅವನಿಗೆ ಕಾಂಪಿಟೇಟರ್ ಇರ್ತಾರೆ. ಆದ್ರೆ ಇಬ್ಬರು ಫಸ್ಟ್ ರ್ಯಾಂಕ್ ಬರೋಲ್ಲ. ಅವ್ನು ಫಸ್ಟ್ ರ್ಯಾಂಕ್ ಬಂದರೆ ಸೆಕೆಂಡ್ ರ್ಯಾಂಕ್ ಬರ್ತಾನೆ. ಒಬ್ರಿಗೆ ಫಸ್ಟ್ ರ್ಯಾಂಕ್ ಕೊಡೋದು, ಇಬ್ಬರು ಕೊಡೋಕ್ಕಾಗಲ್ಲ. ಇದು ಕಾಂಪಿಟೇಟರ್ಸ್. ಇರೋದು ಐದೇ, ಒಂದೇ ಕೆಲಸ ಖಾಲಿ ಇರೋದು, ಮುಖ್ಯಮಂತ್ರಿ ಸೀಟು ಒಂದೇ ಇರೋದು. ಬಟ್ 275 300 ಜನ ಇದರಲ್ಲಿ 300 ಜನಕ್ಕೂ ಮುಖ್ಯಮಂತ್ರಿ ಕೊಡೋಕ್ಕಾಗಲ್ಲ, ಒಂದೇ ಸೀಟು, ಅದರಲ್ಲಿ ಒಬ್ಬನ್ನ. ಆದರೆ ಆ ಮುಖ್ಯಮಂತ್ರಿ ಸೀಟ್ಗೆ ಕಾಂಪಿಟೇಟರ್ಸ್ ಇದ್ದಾರೆ, ಪ್ರತಿಸ್ಪರ್ಧಿಗಳಿದ್ದಾರೆ, ಕೊಡೋದು ಒಬ್ಬನಿಗೆ. ಹಾಗೆ ಜೀವನದಲ್ಲಿ ಕಾಂಪಿಟೇಟರ್ ಇರಬೇಕು, ಹೆಲ್ತಿ ಕಾಂಪಿಟೇಟರ್ ಇರಬೇಕು ಅಂತೇಳಿ. ಆದರೆ ಒಬ್ಬ ಮಂತ್ರಿಗೆ ಏನು 500 ಜನ ಶತ್ರುಗಳು, ಏನು ಮಾಡೋದಾಗ? ಇಲ್ಲಿ ಶತ್ರುಗಳನ್ನು ದೂರ ಮಾಡುವಂಥ ಕಾನ್ಸೆಪ್ಟನ್ನು ನಾವು ಕಲಿಬೇಕು ಇವತ್ತಿನ ದಿವಸ. ನಿಮಗೆ ಸ್ನೇಹಿತರಿಗಿಂತ ಶತ್ರುಗಳೇ ಜಾಸ್ತಿ ಇದ್ದಾರಲ್ಲ ಅನ್ನೋದು ಇವತ್ತು ಜಾಸ್ತಿ ಕ್ವಶನ್. ನಾ ಹೇಳಿದ 2850 ಜನ ನನಗೆ ಶತ್ರುಗಳಿದ್ದಾರೆ ಇವತ್ತಿನ. ನಿನ್ನೆವರೆಗೂ ನನಗೆ 2850 ಜನ ಶತ್ರುಗಳು ಲಿಸ್ಟ್ ಮಾಡಿಟ್ಟಿದ್ದೀನಿ. ಓದೋರು ಎಷ್ಟೋ ನನ್ನ ಜೀವನದಲ್ಲಿ, ಹಾಲಿ ಇರೋರು ಮುಂದೆ ಉಟ್ಕೋತಾರೆ. ಯಾಕೆ ಸೂಚನೆ ಇದೆ ನನಗೆ, ಇವ್ರು ಶತ್ರುಗಳಾಗ್ತಾರೆ, ಯಾಕೆಂದರೆ ನನಗೆ ಅವ್ರು ಈಗಾಗಲೇ ತೊಂದರೆ ಮಾಡ್ತಾರೆ.
ಡಿಫೈನ್ಡ್ Enemies ಅಂತ, ಪಾಸ್ಟು ಪ್ರೆಸೆಂಟು ಫ್ಯೂಚರ್. ಒಬ್ಬ ವ್ಯಕ್ತಿಗೆ ಮೇಲ್ ಬರಬೇಕು ಅಂತಂದರೆ ಇಬ್ಬರು ಬೇಕಂತೆ, ಕಾಂಪಿಟೇಟರ್ ಇರಬೇಕಂತೆ, ಶತ್ರುನೂ ಇರಬೇಕಂತೆ. 2850 ಜನದಲ್ಲಿ ಕೆಲವರು ನನ್ನನ್ನು ತುಂಬ ತೊಂದರೆ ಕೊಟ್ಟು ನನ್ನನ್ನು ಮೇಲೆ ಬರಬಾರ್ದು, ನನ್ನ ತುಂಬ ತುಳಿಬೇಕು ಅಂತ ಭಾಳಷ್ಟು ಪಟ್ಟರು, ಕಷ್ಟಪಟ್ಟರು, ನನಗೆ ಮಾಟ mantra ಮಾಡಿಸಿದ್ರು, ನಮಗೆ ಅಪಪ್ರಚಾರ ಮಾಡಿದ್ರು, ಏನೇನೋ ಮಾಡಿದ್ರು. ಆದರೆ ಅವ್ರ ಜೀವನದಲ್ಲಿ ಅದಕ್ಕೆ ರಿಸಲ್ಟೇ, ಅವ್ರಿಗೆ ಫಲನೇ ಸಿಕ್ಕಲಿಲ್ಲ. ಯಾಕೆಂದರೆ ಅವ್ರ ಮನಸ್ಸಲ್ಲೂ ನನ್ನ ಮನಸ್ಸಲ್ಲಿ ಇಲ್ಲಲ್ಲ. ಅವ್ರು ನನ್ನ ಮನಸ್ಸಲ್ಲೇನು, ಯಾರೇ ಬರಲಿ ನನಗೆ ಗೊತ್ತಿದೆ ಹೇಳ್ಕೊಡ್ತೀನಿ. ಅವರಲ್ಲಿ ಯಾರು ನನ್ನ ಹತ್ರ ಬರಬಾರ್ದು, ನಾನು ಇರಬಾರ್ದು ಅನ್ನೋದು, ಚೆನ್ನಾಗಿರಬಾರ್ದು, ನನ್ನನ್ನು ತುಳಿಬೇಕು ಅಂತ ಅವ್ರ ಮನಸ್ಸಲ್ಲಿದೆ. ಆದ್ದರಿಂದ ಇಲ್ಲಿ ಆ ಶತ್ರುಗಳೇ ನನಗೆ ಕಾಂಪಿಟೇಟರ್ ಥರ ಕಾಣಿದ್ರು. ಭಾಳ ಎಷ್ಟೆಷ್ಟೋ ಕಾರ್ಯಕ್ರಮಗಳು, ಎಷ್ಟೆಷ್ಟೋ ಮುಂದೆ ಬಂದೆ ನಾನು. ಯಾಕೆ ಗೊತ್ತಾ, ಅವನು ಶತ್ರುವಾಗಿ ನೋಡಿದ್ರೆ ನಾನು ಯಾವ ರೀತಿ ಡಿಸ್ಚಾರ್ಜ್ ಮಾಡಬೇಕು ನನ್ನ ಜ್ಞಾನ, ನಾನು ಯಾವ ರೀತಿ ಸೇವೆ ಮಾಡಬೇಕು ಅನ್ನೋದ್ರಲ್ಲಿ ಚಿಂತನೆ ಮಾಡ್ತೀನಿ. ಈಗ ನಾನು ಕೋಟ್ಯಾಂತರ ಜನ ನನ್ನ ಕಾರ್ಯಕ್ರಮ ನೋಡ್ತಾರೆ, ನನ್ನ ಕಾರ್ಯಕ್ರಮ ಹೊಗಳೋರು ಇದ್ದಾರೆ, ಹೊಗಳೋರೆಲ್ಲ ನನಗೆ ಸ್ನೇಹಿತರು. ಅದೇನ್ರಿ mudra, ಅದೇನ್ರಿ mantra, ಅದೇನ್ರಿ tantra, ಅದೇನ್ರಿ yantra ಅಂತ ಹೇಳ್ತಾರೆ. ನನ್ನ ಕಾರ್ಯಕ್ರಮ ನೋಡಿಬಿಟ್ಟು ನನಗೆ ಟೀಕೆ ಮಾಡ್ತಾರೆ. ಟೀಕೆ ಮಾಡೋರು ನನ್ನ ಶತ್ರುಗಳೇ, ಆದರೆ ನನ್ನ ಕಣ್ಣು ಕಾಣ್ತಿಲ್ಲ. ಹೊಗಳೋರು ಕೂಡ ಶತ್ರು ಆಗ್ಬೋದು. ಯಾಕೆ, ನನ್ನ ಹತ್ರ ಕೆಲಸ ಆಗೋರ್ಗು ನಾನು ಹೊಗಳ್ತಾರೆ, ನನ್ನ ಹತ್ರ ಕೆಲಸ ಆಯ್ತಾ ಬಿಟ್ಟೋಗ್ತಾರೆ. ಕೆಲಸ ಆಗಲಿಲ್ಲ ಅವ್ರು ಅಂದ್ಕೊಂಡ ಪ್ರಕಾರ ನಾನೇ ಅವ್ರಿಗೆ ಶತ್ರು. ನಮ್ಮ ಸಂಸ್ಥೆಯಲ್ಲಿ ಇದು ನನ್ನ ಅನುಭವ ಹೇಳ್ತೀನಿ ಕೇಳಿ. lakshmi srinivas ಸರಿ ಇಲ್ಲ ಅನ್ನೋರೆಲ್ಲ ನನ್ನ ಶತ್ರುಗಳೇ. ಯಾಕೆ ಸರಿ ಇಲ್ಲ? ಅವನು ಹೇಳೋಂಗೆ ಕಾರ್ ಕೊಡಲಿಲ್ಲ, ನಾನು ಸೈಟ್ ಕೊಡೋಂಗೆ ಮಾಡಿಲ್ಲ, ಮದುವೆ ಮಾಡಲಿಲ್ಲ, ಮಕ್ಕಳಾಗೋಂಗೆ ಆಗಲಿಲ್ಲ, ಪವಾಡ ಮಾಡಲಿಲ್ಲ. ಪವಾಡ ಮಾಡಿದ್ರೆ lakshmi srinivas ಪರ್ಫೆಕ್ಟ್, ಪವಾಡ ಮಾಡಲಿಲ್ಲ ಅಂದರೆ lakshmi srinivas ಸರಿ ಇಲ್ಲ, ಅವನು ಕೆಟ್ಟವನು ಅಂತ ಅಂದ. ಒಂದು ಜನ ಹಂಗಿದ್ದಾರೆ ನಮ್ಮಲ್ಲಿ. lakshmi srinivas ಯಾಕೆ ಎಲ್ಲ ಕೊಡಬೇಕು, ಬಂಧುನು ಬಳಗನ? lakshmi srinivas ಯಾಕೆ ಪವಾಡ ಮಾಡಬೇಕು? ನಾನು ಪವಾಡ ಪುರುಷ ಅಲ್ಲ, ನಾನು ಕಾವಿ ಹಾಕಿಲ್ಲ, ಮಠ ಕಟ್ಕೊಂಡಿಲ್ಲ, ಪವಾಡ ಮಾಡೋಕ್ಕೆ ನಾನು ಪವಾಡ ಪುರುಷ ಅಲ್ಲ. lakshmi ಶ್ರೀನಿವಾಸ ತನಗೆ ಗೊತ್ತಿರೋ ಜ್ಞಾನನ ನಾಲ್ಕು ಜನಕ್ಕೆ ಹೇಳ್ಕೊಟ್ಟು ಆ ಜ್ಞಾನದಿಂದ ನೀವು ಪವಾಡ ಮಾಡಿ ಅಂತ ಹೇಳ್ತಾ ಇದ್ದೀವಿ. mudra ಪವಾಡ ಮಾಡುತ್ತೆ, mantra ಹೇಳಿದ್ರೆ mantra ಪವಾಡ ಮಾಡುತ್ತೆ, yantra ಮಾಡಿದ್ರೆ yantra ಪವಾಡ ಮಾಡುತ್ತೆ, tantra ಹೇಳಿದ್ರೆ ಪವಾಡ ಮಾಡುತ್ತೆ. ನಾನು mudra mantra ಎಂಥ ತಂತ್ರಗಳೇ ನಾನು ಪವಾಡ ಮಾಡ್ಬೇಕಾದ್ರೆ ನಾನು ಯಾಕೆ ಪವಾಡ ಮಾಡಲಿ? ನೀವೇ ಪವಾಡ ಪುರುಷರಾಗ್ರಿ. ಪ್ರತಿಯೊಬ್ಬರ ಮನೇಲೂ ಒಬ್ಬ ಪವಾಡ ಪುರುಷನಿರಬೇಕು ಅನ್ನೋ ದೃಷ್ಟಿಯಿಂದ ನಾನು mudra mantra tantra ಅಂತ ಹೇಳ್ಕೊಡ್ತಾ ಇದ್ದೀನಿ. ಇಲ್ಲಿ ಕೂತ್ಕೊಂಡು ನಾನು ಜ್ಯೋತಿಷ್ಯ ಹೇಳ್ತಿಲ್ಲ, ಇಲ್ಲ ವಾಸ್ತು ಹೇಳ್ತಿಲ್ಲ, ಇಲ್ಲ ಕವಡೆ ಶಾಸ್ತ್ರ ಹೇಳ್ತಿಲ್ಲ, ಯಾವುದೇ ಶಾಸ್ತ್ರ ಹೇಳ್ತಿಲ್ಲ.
ನಿಮ್ಮ 10 ಬೆರಳಲ್ಲೇ ಪವಾಡ ಮಾಡಿ, ಬೆರಳಲ್ಲಿ mudra ಮಾಡಿ. ನಿಮ್ಮ ಬಾಯಿದೆ mantra ಹೇಳಿಬಿಡಿ, ಕೈಗಿದೆ ಇಳಿ ತಕ್ಕೊಳ್ಳಿ, ನಿಂಬೆಹಣ್ಣು, ತೆಂಗಿನಕಾಯಿ, ಮೆಣಸಿನ್ಕಾಯಿ ಏನಿದೆ tantra ಮಾಡಿ, yantra ಬರೀರಿ, ಯಂತ್ರಗಳೆಲ್ಲ ಹೇಳ್ಕೊಟ್ಟಿರ್ತೀನಿ, ಮಾಡಿ ಪವಾಡ ಮಾಡಿ. mantra ಹೇಳ್ತಾನೆ, mudra ಮಾಡಿಸ್ತಾನೆ, yantra ಹೇಳ್ತಾನೆ, tantra ಹೇಳ್ತಾನೆ ಅಂತ ಕೆಲವು ಜನಕ್ಕೆ ನನ್ನ ಮೇಲೆ ಹೊಟ್ಟೆ ಕಿಚ್ಚು, ಅವರೇ ನನ್ನ ಶತ್ರು. ನನ್ನ ಸಂಸ್ಥೆಗೆ ಹೋಗಬೇಡಿ ಅನ್ನೋರು ಜನ ಕೆಟ್ಟ ಶತ್ರುಗಳಿದ್ದಾರೆ, ನನಗೆ ಶತ್ರುಗಳಿದ್ದಾರೆ. ನನ್ನ ಸಂಸ್ಥೆ ಬಂದರೆ ಕಾರು, ಸೈಟು, ಮನೆ, ಬಂಗ್ಲೆ ಕೊಡಲ್ಲ. ಯಾಕೆ? ನಮ್ಮ ಹತ್ರನೇ ಇಲ್ಲ, ನಾನು ನಿಮ್ಗೆ ಕೊಡೋದು. ನಮ್ಮ ಸಂಸ್ಥೆಯಲ್ಲಿ ಬಂದರೆ ನಿಮ್ಮ ಅಪ್ಪನ ಗೋತ್ರದಿಂದ ಬಂದಂಥ ಶಾಪ ಪಾಪಗಳು, ನಿಮ್ಮ ಅಮ್ಮನ ಕಡೆಯಿಂದ ಬಂದಂಥ ಪಾಪ ಶಾಪಗಳು, ನೀವು ಹೋದ ಜನ್ಮದಲ್ಲಿ ಏನಾಗಿದ್ರೋ, ಏನೇನು ಮಾಡಿದ್ರು ಕೆಟ್ಟ ಕೆಲಸಗಳು, ಆ ಕರ್ಮ ಪಾಪಗಳು, ಈ ಜನ್ಮದಲ್ಲಿ ಈಗ ಏನೇನು ಮಾಡಿಬಿಟ್ಟಿದ್ರೋ, ಒಳ್ಳೇದೋ ಕೆಟ್ಟದೋ ಏನೋ ಗೊತ್ತಿಲ್ಲ, ಅದೆಲ್ಲ ಟನ್ಗಟ್ಟಲೆ ಸೇರಿಕೊಂಡು ಮದುವೆ ಆಗ್ತಿಲ್ಲ, ಮಕ್ಕಳಾಗ್ತಿಲ್ಲ, ಇಂಟ್ರೂ ಇಲ್ಲ, ಕೆಲಸ ಇಲ್ಲ, ವ್ಯಾಪಾರ ಇಲ್ಲ, 108 ಕಾಯಿಲೆ, ಈ ಥರದೆಲ್ಲ ದೋಷಗಳನ್ನ ಇಟ್ಕೊಂಡಿದ್ದಾಗ ನೀವು ಜಗತ್ತಿಗೆ ಸೇವೆ ಮಾಡಿ, ನಿಮ್ಮ ಜಾತಕಗಳು ಅಪ್ಪನ ದೋಷ, ಅಮ್ಮನ ಕಡೆಯಿಂದ ಬಂದಿರೋ ದೋಷ, ನಿಮ್ಮ ಪೂರ್ವ ಜನ್ಮದ ಕರ್ಮ, ಈ ಜನ್ಮದಲ್ಲಿ ಮಾಡೋ ದೋಷನೆಲ್ಲ ನೀವು ಕಳ್ಕೊಳ್ಳಿ ಅಂತೇಳಿ ಸೇವೆಗಳು ಮಾಡಿ, ಜಗತ್ತಿಗೆ, ಅನಾಥರಿಗೆ, ವೃದ್ಧರಿಗೆ ಸೇವೆ ಮಾಡಿ, ಸಮಾಜಕ್ಕೆ ಸೇವೆ ಮಾಡಿ, ಗೋ ಸೇವೆ ಮಾಡಿ, ಗುರು ಸೇವೆ ಮಾಡಿ ಅಂತ ಹೇಳಿ ತಿಳುವಳಿಕೆ ಕೊಡ್ತಿರೋದು ನಮ್ಮ ಸಂಸ್ಥೆ. ಸಂಸ್ಥೆಗೆ ಹೋದರೆ ಉದ್ಧಾರ ಆಗಲ್ಲ. ಉದ್ಧಾರ ನಾವು ಯಾರೂ ಮಾಡೋಕ್ಕಾಗಲ್ಲ. ನಿಮ್ಮನ್ನು ಅಷ್ಟೊಂದು ಟನ್ಗಟ್ಟಲೆ ಕರ್ಮ ತಂದು ನಾವೇನು ಉದ್ಧಾರ ಮಾಡೋಕ್ಕಾಗತ್ತಾ? ಉದ್ಧಾರ ಮಾಡಲ್ಲ. ಉದ್ಧಾರ ಆಗೋ ದಾರಿ ಇದೆ ನಮ್ಮ ಹತ್ರ. ಗೋ ಸೇವೆ ಮಾಡಿ, ಪಿತೃಶಾಪಗಳೆಲ್ಲ ಹೊಟ್ಟೋಗುತ್ತೆ. ಎಲ್ಲ ಓ ಜನ್ಮದ ಪಿತೃಶಾಪ, ಈ ಜನ್ಮದ ಪಿತೃಶಾಪ, ನೀವು ಹುಟ್ಟರೋ ವಂಶದಲ್ಲಿ ಈಗೇನು ಎಲ್ಲಿ ಹುಟ್ಟಿದಿರೋ ಆ ಗೋತ್ರ ಪಿತೃದೇವತೆಗಳ ಶಾಪ, ಗೋ ಸೇವೆ ಮಾಡಿ, ಅದು ಹೇಳ್ಕೊಡ್ತೀವಿ ನಾವು. ವಿದ್ಯೆ ಇಲ್ಲ, ಬುದ್ಧಿ ಇಲ್ಲ, ಅನ್ನ ಇದು ಏನು ಎಲ್ಲಾದರೂ ಗುರುಬಲ ಇಲ್ಲ, ಗುರುಗಳಿಗೆ ಸೇವೆ ಮಾಡಿ, ಸಮಾಜ ಸೇವೆ ಮಾಡಿ. ನಾನಾ ಜಾತಿ, ನಾನಾ ಗೋತ್ರ, ನಾನಾ ನಕ್ಷತ್ರ, ನಾನಾ ಧರ್ಮದಲ್ಲಿ ಹುಟ್ಟಿರೋಂಥವ್ರಿಗೆ ಒಂದು ದಾನ ಧರ್ಮ ಮಾಡಿ, ಸೇವೆ ಮಾಡಿ. ಹೋಗಿ ವೃದ್ಧಾಶ್ರಮಕ್ಕೆ ಹೋಗಿ ಸೇವೆ ಮಾಡಿ, ಅನಾಥ ಮಕ್ಕಳಿಗೆ ಸೇವೆ ಮಾಡಿ. ಆಗ ನಿಮ್ಮ 9 ಗ್ರಹಗಳು, 27 ನಕ್ಷತ್ರಗಳು, 12 ರಾಶಿಗಳು ಶಾಂತಿಯಾಗುತ್ತೆ. ಯಾವ್ಯಾವುದೋ ಜನ್ಮದ ನಕ್ಷತ್ರ, ಯಾವ್ಯಾವ ಜನ್ಮದ ರಾಶಿಗಳಲ್ಲಿ ಹುಟ್ಟಿರ್ತೀವಿ, ಅದೆಲ್ಲ ಹಿಂಸೆ ಕೊಡ್ತಿರ್ತದೆ. ಈ ಜನ್ಮದಲ್ಲಿ ಸೇವೆ ಮಾಡೋದ್ರಿಂದ ನಿಮ್ಮ ಆಗತ್ತೆ. ಆ ಲೆವೆಲಲ್ಲಿ ತಿಳುವಳಿಕೆ ಕೊಡುವಂಥದ್ದು. ಇದನ್ನೆಲ್ಲ ಮಾಡ್ತಾನೆಲ್ಲ lakshmi srinivas ಅಂಥೇಳಿ ಎಲ್ಲ ನಮ್ಮ ಮೇಲೆ ಶತ್ರುಗಳಿರ್ತಾರೆ. ಈ ರೀತಿ ನೋಡಿದಾಗ 2850 ಜನ ಶತ್ರುಗಳು ನನಗೆ. ಈ ಥರದ್ದೆಲ್ಲ ನೋಡಿ ಅವ್ರ ಹಾವ ಭಾವ, ಅವ್ರ ಆಚಾರ ವಿಚಾರ ನೋಡಿದಾಗ, ಆದರೆ ಅವರ ಯೋಗ್ಯತೆಗೆ ನಾನು ಮಾಡೋ ಕೆಲಸ ಅವ್ರ ಕೈಲಿ ಮಾಡೋಕ್ಕಾಗಲ್ಲ, ಬೇರೆ ಏನೋ ಮಾಡ್ಬೋದು.
ನಾನು ಕಟ್ಟಿರೋ ಸಂಸ್ಥೆ ಅವ್ರು ಕಟ್ಟೋಕ್ಕಾಗಲ್ಲ, ಅವ್ರು ನಾನು ಮಾಡೋ ಕೆಲಸ ಮಾಡೋಕ್ಕಾಗಲ್ಲ, ನನ್ನ ಸಂಸ್ಥೆ ಮಾಡೋದು ಅವ್ರ ಸಂಸ್ಥೆ ಕಟ್ಟೋಕ್ಕಾಗಿಲ್ಲ ಅಂದರೆ ಅವರು ಅಪಪ್ರಚಾರ ತೊಂದರೆ ಕೊಡೋದನ್ನು ನಿಲ್ಲಿಸಲಿಲ್ಲ ಅಂದರೆ ಭಾಳ ಕಷ್ಟಪಡ್ತಾರೆ. ನೋಡಿ, ಈ ಥರ ಶತ್ರುಗಳು ನಮಗಿದ್ದಾರೆ ನನ್ನ ಜಾತಕದಲ್ಲಿ. ಅದರಿಂದ ಪ್ರತಿಯೊಬ್ಬರ ಮನೇಲೂ ಸೊಸೆಗೆ ಅತ್ತೆನೇ ಶತ್ರು, ಅತ್ತೆಗೆ ಸೊಸೆನೇ ಶತ್ರು, ಮನೇಲಿ ಅಕ್ಕ ತಂಗಿರೇ ಶತ್ರು, ಅಣ್ಣ ತಮ್ಮಂದಿರೇ ಶತ್ರು. ಅವರವರೇ ಕೇಸ್ ಹಾಕ್ಕೊಂಡು, ಏಯ್ ನನಗೆ 2 ಎಕರೆಗೆ ಬರಬೇಕು ಕೇಸು, ನಾನು 3 ಎಕರೆ ಬರಬೇಕು, ಕಾಂಪಿಟೇಷನ್ನು, ಶತ್ರುಗಳಲ್ಲೇ ಕಾಂಪಿಟೇಷನ್. ಈ ಥರ ಇರುವಂಥ ಮನೆಯಲ್ಲಿ ಕಲಿಯುಗದಲ್ಲಿ ಕಲಿ ಹೆಂಗೆ ನಡೆಸ್ತಾ ಇದ್ದಾನೆ. ಇದನ್ನೆಲ್ಲ ನಿಭಾಯಿಸ್ಬೇಕು ಅಂತಂದರೆ ಈ ಜಗತ್ತಿನಲ್ಲಿ ನಾವು ಯಾರನ್ನೂ ರೌಡಿಗಳನ್ನ ಹೈರ್ ಮಾಡೋಕ್ಕಾಗಲ್ಲ ಅಥವಾ ರೌಡಿಗಳನ್ನ ಸೃಷ್ಟಿ ಮಾಡೋಕ್ಕಾಗಲ್ಲ, ಭಗವಂತನೇ ಸೃಷ್ಟಿ ಮಾಡ್ಕೊಬೇಕು ಆ ಲೆವೆಲಿಗೆ. ನಮ್ಮ ವ್ಯಾಪಾರದಲ್ಲಿ, ಉದ್ಯೋಗದಲ್ಲಿ, ರಾಜಕೀಯ ಕ್ಷೇತ್ರ, ಎಜುಕೇಷನ್ ಶಿಕ್ಷಣ ಕ್ಷೇತ್ರ, ಲಲಿತಕಲಾ, ಆರ್ಟ್ಸು, ಡ್ಯಾನ್ಸು, ಸಂಗೀತ, ಆ್ಯಕ್ಟಿಂಗು ಇಂಥ ಕ್ಷೇತ್ರದಲ್ಲಿ ನಮಗೆ ಕಾಂಪಿಟೇಟರ್ಸ್ ಜಾಸ್ತಿ ಇರುತ್ತೆ. ಕಾಂಪಿಟೇಟರ್ಸ್ ಅಂದರೆ ನನಗೆ ಹೀರೋ ಮಾಡು, ನನಗೆ ಹೀರೋಯಿನ್ ಮಾಡು, ಹೀರೋ ಒಂದು ಹೀರೋ 5 ಜನ ಹೀರೋಗಳು ಬರ್ತಾರೆ, ಯಾರನ್ನು ಮಾಡೋದು ನಾನು? ಅಲ್ಲಿ ಕಾಂಪಿಟೇಷನ್, ಪ್ರತಿಸ್ಪರ್ಧಿಗಳಿದ್ದಾರೆ. ನನಗೆ ಫಸ್ಟ್ ಪ್ರೈಸ್ ಬರಬೇಕು, 10 ಜನ ಕಾಂಪಿಟೇಟರ್ಸ್ ಇರ್ತಾರೆ, ಒಬ್ಬರಿಗೆ ಫಸ್ಟ್ ಪ್ರೈಸ್ ಕೊಡೋದು. ಹಾಗೆ ನಮಗೆ ಪ್ರತಿಸ್ಪರ್ಧಿಗಳೇ ಇರಬಾರ್ದು ಜೀವನದಲ್ಲಿ, ಚೆನ್ನಾಗಿ ಬೆಳಿಬೇಕು. ಶತ್ರುಗಳು ನಮಗಿರಬಾರ್ದು ಅಂತ, ಆ ಶತ್ರುಗಳೇ ನಮ್ಮಿಂದ ದೂರ ಹೋಗ್ಬೇಕು ಅವರು. ಇಲ್ಲಿ ಇವತ್ತಿನ ಸಂಚಿಕೆ ಮುಖ್ಯ ಉದ್ದೇಶ, ಪ್ರತಿಸ್ಪರ್ಧಿಗಳು ದೂರ ಹೋಗಬೇಕು, ಶತ್ರುಗಳು ದೂರ ಇರಬೇಕು. ನಾವು ಮಾಡೋ ಕೆಲಸಕ್ಕೆ ನಾವು ಬದುಕೋ ರೀತಿಗೆ ತೊಂದರೆ ಕೊಡಬಾರ್ದು ಅಂದರೆ ಹನುಮತ್ ತಂತ್ರಸಾರ ಅಂತ ಆಂಜನೇಯನೊಂದು ತಂತ್ರಸಾರ ಇದೆ, ಆಂಜನೇಯಂದು ಒಂದು ತಂತ್ರಸಾರ. ಅದರಲ್ಲಿ ಈ ಕಾಂಪಿಟೇಟರ್ಸ್ನ ಮತ್ತು ಎನಿಮೀಸ್ನ ದೂರ ಇಡಬೇಕು ಅಂತಂದರೆ ಒಂದು mudra ತೋರಿಸ್ತಾರೆ. ಈಗ ನೋಡಿ, ಈಗಿದೆಯಲ್ಲ, ಈಗ ಮಾಡಿಬಿಟ್ಟು ಈಗ ಇಟ್ಕೋಬೇಕು ಹೀಗೆ ನೋಡಿ, ಹೀಗೆ. ಇನ್ನು ಎಲ್ಲ ಬೆರಳು ಒಂದಕ್ಕೊಂದು ಲಾಕ್ ಮಾಡಿ ಆಕಾಶ ನೋಡೋ ಥರ ಈಗ ಇಟ್ಕೊಳ್ಳಿ. ಇದನ್ನು ಈ ಹೆಬ್ಬೆಟ್ಟು ಹೆಬ್ಬೆಟ್ಟು ಶುಕ್ರನ ಮೇಲಕ್ಕೆ ತೋರಿಸ್ಬೇಕು, ಇದು ಆಕಾಶ ನೋಡ್ಬೇಕು ಹೀಗೆ ನೋಡಿ, ಹೀಗೆ. ಇನ್ನೊಂದು ಸಲ ಕಿರುಬೆರಳು ಮಧ್ಯೆ ಕಿರುಬೆರಳು, ಮಧ್ಯದ ಬೆರಳು ಮೇಲೆ ಮಧ್ಯದ ಬೆರಳು, ಉಂಗುರದ ಬೆರಳು, ತೋರು ಬೆರಳು ಒಂದಕ್ಕೊಂದು ಲಾಕ್ ಮಾಡಿ, ಬಿಗ್ಗಿಯಾಗಿ ಲಾಕ್ ಮಾಡಿ. ಇಲ್ಲಿ ಶತ್ರುಗಳನ್ನು ಬಂಧನ ಮಾಡ್ತಾ ಇದ್ದೀನಿ ಅಂತ, ನನ್ನ ಕಾಂಪಿಟೇಟರ್ಸ್ನ ಬಂಧ ಮಾಡ್ತಾ ಇದ್ದೀನಿ ಹೀಗೆ ಎಲ್ಲ ಮಾಡಿಬಿಟ್ಟು ಹೆಬ್ಬೆಟ್ಟನ್ನು ಒಂದಕ್ಕೊಂದು ಜೋಡಿಸಿ. ಇದು ಬೆಂಕಿ, ಹೆಬ್ಬೆಟ್ಟೇನು ಶುಕ್ರಗ್ರಹ, ಇದು ಅಗ್ನಿತತ್ವ, ಇದು ಆಕಾಶ ನೋಡ್ಬೇಕು ಹೀಗೆ, ಹೀಗೆ ಇಟ್ಕೋಬೇಕು ಹೀಗೆ ನೋಡಿ. ಹೀಗೆ ಇಟ್ಕೊಂಡ್ರೆ ಸ್ವಲ್ಪ ದೂರ ನೋಡಿದಾಗ ಹನುಮಂತನ ಥರನೇ ಮುಖ ಕಾಣುತ್ತೆ. ಕಣ್ಣು ಮುಚ್ಕೊಂಡು ಪೂರ್ವ ಅಲ್ವಾ ಉತ್ತರಕ್ಕೆ ಮುಖ ಮಾಡಿಕೊಂಡು ಓಂ ಐಂ ಹ್ರಾಂ ಹನುಮತೆ ರಾಮದೂತಾಯ ಕಿಲಿಕಿಲಿ ಬುಬು ಕಾರೇಣ ಬುಬುಕಾರೇಣ. ಬುಬು ಅಂತಂದರೆ ಕಾಂಪಿಟೇಟರ್ಸು, ಶತ್ರುಗಳನ್ನು ಬೂದಿ ಮಾಡೋದು ಅಂತ. ಇದು ಕಾಡು ಭಾಷೆ, ಇದು ಮಂತ್ರದಲ್ಲಿ ಅರ್ಧ ಸ್ಯಾನ್ಸ್ಕ್ರಿಟು ಅರ್ಧ ಕಾಡು ಭಾಷೆಯನ್ನು ಸೇರಿಸಿದ್ದಾರೆ. ಬುಬುಕಾರೇಣ ವಿಭೀಷಣಾಯ ನಮೋ ಹನುಮತ ದೇವಾಯ, ನಮೋ ಹನುಮ ದೇವಾಯ ಅಂದರೆ ಹನುಮಂತ ನಿನ್ನ ನಮಸ್ಕರಿಸ್ತಾ ಇದ್ದೀನಿ ಅಂತ. ನೋಡಿ, ಈ ಬೆಟ್ಟ ನಿಂಗೆ ಇಟ್ಕೊಂಡು ಓಂ ಐಂ ರಾಮ್ ಹನುಮತೆ ರಾಮದೂತಾಯ ಕಿಲಿಕಿಲಿ ಬುಬುಕಾರೇಣ ವಿಭೀಷಣಾಯ ನಮೋ ಹನುಮ ದೇವಾಯ ಅಂತ ಜಪ ಮಾಡಬೇಕು. ಇನ್ನೊಂದು ಸಲ ಹೇಳ್ತೀನಿ, ಈ ಮುದ್ರೆ ಹಿಂಗೆ ಇಟ್ಕೊಂಡು ಓಂ ಐಂ ರಾಮ್ ಹನುಮತೆ ರಾಮದೂತಾಯ. ಇಲ್ಲಿ ರಾಮದೂತ ರಾಮನ ಶಿಷ್ಯ, ರಾಮನ ಭಂಟ ಅಂತೇಳಿ. ಕಿಲಿಕಿಲಿ ಪ್ರತಿಸ್ಪರ್ಧಿಗಳನ್ನು, ಶತ್ರುಗಳನ್ನು ಅವ್ರನ್ನ ಎಷ್ಟು ಸಾಧ್ಯವೋ ಅಷ್ಟು ಉಚ್ಚಾಟನೆ ಮಾಡೋದು. ಉಚ್ಚಾಟನೆಗೆ ಈಕ್ವಲೆಂಟು ಪದ ಇಲ್ಲಿ mantra ಕಿಲಿಕಿಲಿ. ಕಿಲಿಕಿಲಿ ಬುಬುಕಾರೇಣ, ಯಾವುದೇ ಕಾರಣಕ್ಕೂ ನನ್ನ ಹತ್ರ ಬರಬಾರ್ದು ಅವರು, ನನಗೆ ಕಾಂಪಿಟೇಷನ್ ಮಾಡಲಿಕ್ಕೆ ಅಥವಾ ನನ್ನನ್ನು ತುಳಿಯೋದಕ್ಕೆ ಶತ್ರುಗಳು. ಬುಬುಕಾರೇಣ ವಿಭೀಷಣಾಯ ನಮೋ ಹನುಮದೇವಾಯ. ಓಂ ಐಂ ರಾಮ್ ಹನುಮತೆ ರಾಮದೂತಾಯ ಕಿಲಿಕಿಲಿ ಬುಬುಕಾರೇಣ ವಿಭೂಷಣಾಯ ನಮೋ ರಾಮದೇವಾಯ ಹನುಮದೇವಾಯ ಅಂಥೇಳಿ ಎಲ್ಲ ಹೇಳ್ತಾರೆ ಇದನ್ನು. ಇದು ಹನುಮತ್ ತಂತ್ರ ಸಾಧನೆ, ಹನುಮಾನ್ ತಂತ್ರ ಸಾಧನೆ ಬರುವಂಥ mantra ಇದು. ಈ ಮುದ್ರೆ ಇಟ್ಕೊಂಡು ಹಿಂಗೆ ಇಟ್ಕೊಂಡ್ರೆ ನಿಮ್ಮ ಮೈಂಡಲ್ಲಿ ಯಾರ್ಯಾರು ಶತ್ರುಗಳಿದಾರೋ ಅವರೆಲ್ಲಗೆ ಏನೋ ಒಂದು ರೀತಿ ಹಿಂಸೆ ಆಗಿ ಕಿಲಿ ಕಿಲಿ ಬುಬುಕಾರೇಣ ಈ mantra ಅವ್ರಿಗೆ ನಟ್ಟು ಬೋಲ್ಟ ಟೈಟ್ ಮಾಡಿಬಿಡುತ್ತೆ ಶತ್ರುಗಳಿಗೆ. ಯಾಕೆ ನಿಮ್ಮ ಅಂಗಡಿ ಮುಂದೆ ಇನ್ನೊಬ್ಬ ಅವನು ಇದಕ್ಕಿದ್ದ ಲಾಸ್ ಆಗ್ಬೋದು ಅಥವಾ ಅಂಗಡಿ ಮುಚ್ಕೊಂಡು ಹೋಗ್ಬೋದು, ಅವ್ನ ಕೇಳ ಬಿಸ್ನೆಸ್ ಮಾಡೋಕ್ಕೆ ಆಗದೇ ಇರ್ಬೋದು. ಶತ್ರುಗಳು ಮಾತ್ರ ಬರ್ತಿದ್ರಂದರೆ, ಅವ್ನಿಗೆ ತೊಂದರೆ ಕೊಡ್ತಿದ್ರಂದರೆ ಅವ್ರಿಗೆ ಹುಣ್ಣಿಮೆ ಅಮಾವಾಸ್ಯೆ ದಿವಸ ವಿಚಿತ್ರವಾದಂಥ ಉರಿ, ಇದು ಹೆಬ್ಬೆಟ್ಟು ಅಗ್ನಿತತ್ವ, ಮೈಯೆಲ್ಲ ಉರಿ. ಯಾವಾಗ ನಿಮ್ಮ ಬಗ್ಗೆ ನೆನೆಸ್ಕೋತಾರೋ ಅವ್ರಿಗೆ ಎಲ್ಲ ತೊಂದರೆ ಆಗ್ತಿರ್ತದೆ. ಯಾವನೋ ಒಬ್ಬ ನನಗೆ ತೊಂದರೆ ಕೊಡಬೇಕು ಅಂತ ಬೆಳಗೊತ್ತು ಪ್ಲ್ಯಾನ್ ಮಾಡ್ತಿದ್ದ, ರಾತ್ರಿ ಮಲಗುವಾಗೆಲ್ಲ ಫೋನ್ ಮಾಡಿ, ಏ ಇವತ್ತು lakshmi srinivas ತೊಂದರೆ ಕೊಡಬೇಕು, ಅವ್ನು ತೊಂದರೆ ಕೊಡಬೇಕು, ಅಲ್ಲಿ ಹೋಗಬೇಕು, ಹಿಂಗತ್ತ ಅವ್ರು ಫೋನ್ ಮಾಡಿ ಹೇಳು, ಈ ಥರ ಎಲ್ಲ ಹೇಳ್ತಿದ್ವಾಗ ಈ ಮಂತ್ರಶಕ್ತಿಯಿಂದ ಅವನಿಗೆ ಮೈಕೈ ನೋವು, ಸಿಕ್ಕಾಪಟ್ಟೆ ಭಾರ, ಅವ್ನು ಎಲ್ಲಿ ಹೋಗ್ಬೇಕು ಏನು ಮಾತಾಡಬೇಕು ಅನ್ನೋ ಕೆಲಸ ಮಾಡೋಕ್ಕೆ ಬಂದು ಬುಬುಕಾರೇಣ ವಿಭೀಷಣಾಯ ನಮೋ ಹನುಮದೇವಾಯ. ಹನುಮದೇವ ಜಗತ್ತಿನಲ್ಲಿ ಕಲಿಯುಗದಲ್ಲಿ ಗಣಪತಿ ಬಿಟ್ಟರೆ ಹನುಮಂತ ಧರ್ಮದೇವತೆಗಳಂತ ಕರಿತೀನಿ ನಾನು. ಹನುಮಂತ ಲೆಕ್ಕಾಚಾರ ಹಾಕಿ ಆ್ಯಕ್ಷನ್ ತಗೋತಾರಂತೆ. ಅವನು ಧರ್ಮ ನ್ಯಾಯಬದ್ಧವಾಗಿ ಬದುಕಿರೋನು. ಮತ್ತು ಅವ್ರ ಗುರು ಯಾರು? ರಾಮಚಂದ್ರ. ರಾಮ ಹೆಂಗೋ ಅವನಿಗಿಂತ ಹೆಚ್ಚು ಹನುಮಂತ, ಅಷ್ಟು ಜಡ್ಜ್ಮೆಂಟ್ ಕೊಡುತ್ತ. ಸುಪ್ರೀಂ ಕೋರ್ಟ್ಗೂ ಒಂದು ದೊಡ್ಡ ಕೋರ್ಟು ಅಂದರೆ ಆಂಜನೇಯನ ಕೋರ್ಟು, ಅಲ್ಲಿ ಒಳ್ಳೆ ತೀರ್ಪು ಕೊಡ್ತಾರಂತೆ. ಆದ್ದರಿಂದ ಇದನ್ನು ಮಾಡಬೇಕು. tantra ಏನಪ್ಪ ಅಂತಂದರೆ, ನೀವು ಒಂದು ನಿಂಬೆಹಣ್ಣು ತೊಗೊಂಡು ಜಪ ಮಾಡಿಬಿಟ್ಟು ನಿಮ್ಮ ಮನೆ ಹೊಸ್ಲ ಹತ್ರ ಇಟ್ಟು ಆ ಹೊಸ್ಲ ಮೇಲೆ ಇದನ್ನು ಕಟ್ ಮಾಡಿಬಿಟ್ಟ ಅಂದರೆ ಶತ್ರುಗಳು ದೂರ ಆಗ್ತಾರೆ ಅಂತ ಶಾಸ್ತ್ರ ಹೇಳ್ತದೆ. ಇದು ಪ್ರತಿಸ್ಪರ್ಧಿಗಳನ್ನು ದೂರ ಆಡೋದಕ್ಕೆ, ಶತ್ರುಗಳನ್ನು ದೂರ ಮಾಡಲಿಕ್ಕೆ ವಿಶೇಷವಾದಂಥ ಹನುಮನ್ mantra ಅಂತ ಹೇಳ್ತಾ, ನಮ್ಮ ಹಳೆ ಸಂಚಿಕೆಗಳು ಯಾರು ನೋಡೋಕ್ಕಾಗಿಲ್ವೋ ಅವರು ನಮ್ಮ Shirdi Sai Biksha Kendra ಮತ್ತು ಹೆಲ್ತ್ ಸೈನ್ಸ್ ಅಂತ ಎರಡು ಯೂಟ್ಯೂಬ್ ಚಾನಲ್ ಇದೆ. ಇದ್ರ ಜೊತೆ SSBK ಜ್ಞಾನೋದಯ ಅಂತ ಒಂದು ಮ್ಯೂಸಿಕ್ ಚಾನಲ್ ಇದೆ. ಮೂರಕ್ಕೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದ ಬೆಲ್ ಬಟನ್ ಪ್ರೆಸ್ ಮಾಡಿ, ನೋಡಾದ್ಮೇಲೆ ಲೈಕನ್ನು ಬಟನ್ ಪ್ರೆಸ್ ಮಾಡಿ. ಆಮೇಲೆ ಆ ಲಿಂಕನ್ನು ನಿಮ್ಮ ಬಂಧು ಮಿತ್ರರಿಗೆ ವಾಟ್ಸಪ್ ಮುಖಾಂತರ, ಇಮೇಲ್ ಮುಖಾಂತರ ಶೇರ್ ಮಾಡಿ. guruji lakshmi srinivas ಅಂತೇಳಿ ಫೇಸ್ಬುಕ್ಕು, ಇನ್ಸ್ಟಾಗ್ರಾಮು, ಟ್ವಿಟ್ಟರ್, ಲಿಂಕ್ಡ್ಇನ್ ಕೂಡ ನೀವು ನೋಡ್ಬೋದು, ಅಲ್ಲೂ ಅಪ್ಲೋಡ್ ಮಾಡ್ತಾ ಇದ್ದೀವಿ. ಅಪಾಯಿಂಟ್ಮೆಂಟ್ಸ್ ಬೇಕಿದ್ದರೂ www.lakshmisrinivas.in ಅಂತ ನೀವೇ ಯಾವ ಡೇಟ್ ಯಾವ ಟೈಮ್ಗೆ ಬುಕ್ ಮಾಡ್ಕೋಬೋದು ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ಇದೇ ರೀತಿ ನಾಳಿನ ಸಂಚಿಕೆ ನಿಮ್ಮ ಫೋನ್ ಕಾಲ್ ರಿಸೀವ್ ಮಾಡಿ ನಿಮ್ಮ ಪ್ರಶ್ನೆಗಳಿಗೆ ಉತ್ತರ ಕೊಡುವಂಥ ಸಮಯ ನಾಳೆ ನಿಮ್ಮನ್ನು ಭೇಟಿ ಮಾಡ್ತೀನಿ. ಅಲ್ಲಿವರೆಗೂ ನನ್ನ ನಮಸ್ಕಾರ. ಸಾಯಿರಾಮ್.